ಬಿಜೆಪಿಯ ಭದ್ರಕೋಟೆಯನ್ನ ಛಿದ್ರಗೊಳಿಸುತ್ತೇನೆ ಕಾಂಗ್ರೆಸ್ ಅಭ್ಯರ್ಥಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಕ್ಷೇತ್ರವನ್ನ ಕಾಂಗ್ರೆಸ್ ಗೆಲ್ಲುವ ಮುಖಾಂತರ ಬಿಜೆಪಿಯ ಭದ್ರಕೋಟೆಯ ಛಿದ್ರ ಮಾಡುತ್ತೇನೆ ಎಂದು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಆನಂದ ಸ್ವಾಮಿ ಗಡ್ಡದೇವರಮಠ ಅವರು ಹೇಳಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಗೆಲುವು ನಿಶ್ಚಿತ ಎಂದರು.
ಪಕ್ಷ ನನ್ನನ್ನು ಗುರುತಿಸಿ, ಸಾಮಾನ್ಯ ಕಾರ್ಯಕರ್ತನಾದ ನನ್ನನ್ನು ಗುರುತಿಸಿ ಇವತ್ತು ಮೊದಲನೇ ಪಟ್ಟಿಯಲ್ಲಿ, ಅಂದರೆ ಸುಮಾರು ಮೂವತ್ತೊಂಬತ್ತು ಜನರ ಪಟ್ಟಿಯಲ್ಲಿ, ಅದು ರಾಹುಲ್ ಗಾಂಧಿ, ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿಯವರನ್ನು ಒಳಗೊಂಡಂತಹ ಪಟ್ಟಿಯಲ್ಲಿ ನನ್ನನ್ನು ಅಭ್ಯರ್ಥಿಯನ್ನಾಗಿ ಘೋಷಿಸಿರುವುದು ಬಹಳ ಒಬ್ಬ ಸಾಮಾನ್ಯ ಕಾರ್ತ ಕಾರ್ಯಕರ್ತರಿಗೆ ಕೊಟ್ಟಂತಹ ಗೌರವ ಅಂತ ಹೇಳ್ತಾ ಬಹಳ ಧನ್ಯವಾದಗಳನ್ನು ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ, ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಅದೇ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ನಮ್ಮೆಲ್ಲರ ನಾಯಕರಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ನಮ್ಮೆಲ್ಲರ ಆದರ್ಶರಾದಂತಹ ಎಚ್ ಕೆ ಪಾಟೀಲ್ ಸಾಹೇಬರಿಗೆ. ಬಹುಶಃ ನನ್ನಂಥ ಹೊಸಬ್ರು ಅನ್ನೋದು ಬಹುಶಃ ನಿಮಗೆ ನಾ ಪರಿಚಯ ಅದೇನೋ ಇಲ್ಲ ಗೊತ್ತಿಲ್ಲ, ಆದರೆ ಕ್ಷೇತ್ರ ಜನರಿಗಂತೂ ನಾನು ಭಾಳ ಹಳಬ. ಯಾಕಂದರೆ ಈ ಜಿಲ್ಲೆಯ ಮೊಮ್ಮಗ ನಾನು. ಅದೇ ರೀತಿ ನಾನು ಗದಗ ಜಿಲ್ಲೆಯವ, ಇಲ್ಲೇ ಹುಟ್ಟಿ ಬೆಳೆದವ. ನಾ ಅಂತೂ ಹೊಸಬ ಹೊಸಬ ಅನ್ನೋದು ಬಹುಶಃ ನಾನು ತಮಗೆ ಹೆಂಗೆ ಅನ್ನಿಸ್ತದೋ ಗೊತ್ತಿಲ್ಲ. ಆದರೆ ಭದ್ರಕೋಟೆ ಮತ್ತು ಇದು ಅನ್ನೋದು ಸುಮಾರು ಇದು ಹಿಂದಿನೂ ಕಾಂಗ್ರೆಸ್ಸಿನ ಭದ್ರಕೋಟೆ ಆಗಿತ್ತು. ಈಗ ನೀವು ಬಿ ಜೆ ಪಿಯ ಭದ್ರಕೋಟೆ ಅಂತಿದ್ದೀರಿ. ಆದರೆ ಭದ್ರಕೋಟೆ ಯಾಕಾಗಿತ್ತು, ಏನಾಗಿತ್ತು ಅನ್ನೋ ಎಲ್ಲ ಕಾರಣಗಳು ನಿಮಗೂ ಗೊತ್ತಿದೆ. ಆ ಆ ಸೋಲಿಗೆ ಕಾರಣ ಏನು, ಸುಮಾರು ಎರಡು ಮೂರು ಎಲೆಕ್ಷನ್ ಯಾಕೆ ಸೋತು ಕಾಂಗ್ರೆಸ್ ಅನ್ನೋದು ಕಾರಣಗಳು ನಿಮಗೂ ಗೊತ್ತಿದೆ. ಅದನ್ನು ವ್ಯಕ್ತಪಡಿಸೋದು ಬೇಡ. ಆದರೆ ಅದು ಈ ಸರಿ ಭದ್ರಕೋಟೆ ಆಗಿರುತ್ತಾ ಇಲ್ಲ ಅನ್ನೋದನ್ನು ಕಾದು ನೋಡಿ ಅಷ್ಟೇ.